ನಮಸ್ಕಾರ ಗುರುಗಳೇ. ಈಗಾಗಲೇ ನೀವು ತುಂಬಷ್ಟು ಜನಗಳಿಗೆ ತುಂಬ ಪರಿಹಾರಗಳು ಕೊಟ್ಟಿದ್ದೀರಾ, ಅದರಿಂದ ಅವರು ಅಭಿವೃದ್ಧಿಯಾಗಿ ಮೇಲೆತ್ತರಕ್ಕೆ ಬಂದಿದ್ದಾರೆ.
ಹ್ಮ್
ಆದರೆ ಇದರಲ್ಲೆಲ್ಲ ನಿಮಗೆ ಚಾಲೆಂಜಿಂಗ್ ಅನ್ಸಿರೋದು, ನಿಮಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿರೋ, ರಿವರ್ಸ್ ಆಗಿರೋ ಥರ ಯಾವ್ದಾದ್ರು ಒಂದು ಘಟನೆಗಳಿದ್ರೆ ಅದು ವೀಕ್ಷಕರಿಗೆ ತಿಳಿಸುವಂಥ ಒಂದು ಪ್ರಯತ್ನ.
ಹಾಂ ಖಂಡಿತ ಖಂಡಿತ ಖಂಡಿತ. ನೋಡಿ, ಎಲ್ಲ ಒಂದು ಸ ಕೇಸಸ್ಗಳು ತಗೊಂಡಾಗಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆದರೂ ಕೂಡ ಒಂದು ಎರಡು ಕೇಸ್ಗಳು ಸ್ವಲ್ಪ ತೊಂದರೆ ಆಗ್ಬಿಡುತ್ತೆ. ಯಾಕಾಗತ್ತೆ ಅಂತ ಹೇಳಿದ್ರೆ, ನಾವು ಕರೆಕ್ಟಾಗಿ ಅದನ್ನೆಲ್ಲ ಜಡ್ಜ್ ಮಾಡಿ ನೋಡಿ ಮಾಡಿರ್ತೀವಿ. ಇದು ಕ್ಲೈಂಟ್ ಮಾಡುವಂಥ ಮಿಸ್ಟೇಕ್ಸು, ಅಂದರೆ ಅವ್ರಿಗೆ ತೊಂದರೆ ಯಾರಿಗಾಗಿರುತ್ತೋ ಅವ್ರು ಮಾಡುವಂಥ ಮಿಸ್ಟೇಕ್ಸ್. ಹೆಂಗಾಗುತ್ತೆ ಅಂತ ಹೇಳಿದ್ರೆ, ನೋಡಿ, ಇಲ್ಲಿ ಈ ಒಂದು ಪರಿಹಾರ ಕ್ರಮಗಳು ಮಾಡಿದಾಗ ಯಾರೇ ಮಾಡಲಿ, ಸ್ವತಃ ಯಾರಿಗೆ ತೊಂದರೆ ಆಗಿರುತ್ತೋ ಅವರೇ ಬಂದು ಕೂತು ಅದನ್ನು ಪರಿಹಾರ ಮಾಡಿಸ್ಕೋಬೇಕು. ಈಗೆಲ್ಲ ಏನಾಗೋಗ್ಬಿಟ್ಟಿದೆ ಅಂದರೆ, ಫೋನ್ ಮಾಡೋದು, ಫೋನಲ್ಲೇ ನಾನು ಪರಿಹಾರ ಮಾಡ್ಬಿಡ್ತೀನಿ, ಒಂದಿಷ್ಟು ಲಕ್ಷ ಹಾಕ್ಬಿಡಪ್ಪ ಅನ್ನೋದು, ಇಷ್ಟು ಸಾವಿರ ಹಾಕ್ಬಿಡಪ್ಪ ಅನ್ನೋದು, ಪರಿಹಾರಗಳನ್ನ ಮಾಡಿಬಿಟ್ಟಿದ್ದೀನಿ ಅಂದ್ಬಿಟ್ಟು ಏನೋ ಒಂದು ಕೊಟ್ಬಿಡೋದು ಲಾಸ್ಟಿಗೆ. ಇವೆಲ್ಲವೂ ಪ ಪರಿಹಾರ ಅಲ್ಲ, ಅವ್ರನ್ನೇ ಕರೆಸಿ ಮಾಡುವಂಥದ್ದು. ಇಂತಹ ಒಂದು ಮಾಡುವಂಥ ಪದ್ಧತಿನ ನಾವು ಸುಮಾರು ಇಪ್ಪತ್ತ್ಮೂರು ವರ್ಷಗಳಿಂದ ನೋಡ್ಕೊಂಡ್ ಬಂದಿದ್ವಿ, ನಡ್ಸ್ಕೊಂಡ್ ಬಂದಿದ್ವಿ. ಅದೇ ರೀತಿಯಲ್ಲಿ ಸುಮಾರು ಸಾವಿರಾರು ಜನಗಳಿಗೆ ಪರಿಹಾರ ಆಗಿದೆ, ತುಂಬ ಚೆನ್ನಾಗಿ ಅನುಕೂಲ ಆಗಿದೆ. ಅದೆಲ್ಲ ನಿಮಗೂ ಕೂಡ ಗೊತ್ತಿದೆ, ನೀವೇನು ನನ್ನೆ ಮೊನ್ನೆಯಿಂದ ನಮ್ಮನ್ನು ನೋಡ್ತಾ ಇರೋರಲ್ಲ. ಹೀಗಿರ್ಬೇಕಾದ್ರೆ ನಮಗೆ ತೊಂದರೆ ಆಗಿರ್ತಕ್ಕಂಥ ವಿಚಾರ ಎಲ್ಲೆಲ್ಲಾಯಿತು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ. ಒಂದು ಸುಮಾರು ಒಂದು ನಾಲ್ಕೈದು ಕೇಸ್ಗಳಲ್ಲಿ ಆಗಿದೆ. ಒಂದು ಏನಾಗೋಗಿದೆ ಅಂದರೆ, ಒಂದು ಮನೇಲಿ ಸಾವಾಗಿದೆ. ಆ ಸಾವಿಗಿಂತ ಮುಂಚೆ ಏನು ಮಾಡಿದ್ದಾರೆ, ನನ್ನ ಹತ್ರ ಬಂದು ಪ್ರಶ್ನೆ ಹಾಕ್ಸಿ ತೊಂದರೆ ಆಗಿರೋದ್ರ ಬಗ್ಗೆ ಎಲ್ಲ ನೋಡ್ಕೊಂಡು ಇದ್ದಾರೆ. ಸೊ ಸಾವಾಗಿರೋದು ತುಂಬ ಸೋದರ ಸಂಬಂಧದಲ್ಲೇ ಸಾವಾಗಿರೋದು. ಆವಾಗ ಸಾವಾದಾಗ ಏನಾಗುತ್ತೆ ಅಂದರೆ, ಅದೊಂಥರ ನೆಗೆಟಿವ್ ಎನರ್ಜಿ. ಯಾಕಂದರೆ ಆತ್ಮ ಇನ್ನೂ ಕರೆಕ್ಟಾಗಿ ಮೋಕ್ಷ ಹೊಂದಿರಲ್ಲ, ಅವಾಗ ನೆಗೆಟಿವ್ ಎನರ್ಜಿ ಇರುತ್ತೆ. ಅದನ್ನು ನಮ್ಮ ಹತ್ರ ಹೇಳ್ದೇನೆ ಅವ್ರ ಪರಿಹಾರಕ್ಕೆ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟಿದ್ದಾರೆ. ನಾವು ತುಂಬ ಅರ್ಜೆಂಟಲ್ಲಿದ್ವಿ, ಅಂದರೆ ಅವ್ರನ್ನ ಕರ್ಕೊಂಡೋಗಿ ಒಂದು ತುಂಬ ದೂರ ಹೋಗ್ಬೇಕಾಯ್ತು, ಒಂದು ಕಾಡಿಗೆ, ಅಲ್ಲೋಗಿ ಪರಿಹಾರ ಮಾಡಿಸ್ಬೇಕಾಯ್ತು. ಆವಾಗ ಆ ಪರಿಹಾರ ಮಾಡಿಸ್ಬೇಕಾದ್ರೆ ಎಷ್ಟು ಅವ್ರಿಗೆ ನಾವು ಆ ಮಂತ್ರೋಚ್ಚಾರಣೆ ಹೇಳಿ ನಾವು ಕೆಲವೆಲ್ಲ ಪ್ರಯೋಗಗಳು ಮಾಡ್ಬೇಕಾದ್ರೆ ಅದೆಲ್ಲ ವಾಪಸ್ ನಮಗೆ ಅದು ರಿವರ್ಸ್ ಆಗ್ತಾ ಇತ್ತು, ಅಂದರೆ ತೊಂದರೆ ಆಗ್ತಾ ಇತ್ತು. ಇದು ಒಂದು ಬಹಳ ಒಂದು ದೊಡ್ಡ ವಿಚಾರ. ಎರಡನೇದಾಗಿ ಇನ್ನೊಂದು ಕಡೆ ಏನಾಗೋಯ್ತು ಅಂತ ಹೇಳಿದ್ರೆ, ಯಾರೋ ಒಬ್ಬ ವ್ಯಕ್ತಿ ಒಂದು ಅವರಿಗೆ ಅವರ ಕುಟುಂಬಕ್ಕೆ ಕೆಟ್ಟದಾಗ್ಲಿ ಅಂದ್ಬಿಟ್ಟು ತಂಗಿ ಕೈಲಿ ಆ ಕೊಟ್ಟು ಅಕ್ಕನ ಮನೇಲಿ ಇಡಿ ಅಂತ ಹೇಳಿ ಕೊಟ್ಟಿದ್ದಾನೆ. ಅಕ್ಕ ತಂಗಿ ಮೇಲೆ ತುಂಬಾ ಪ್ರೀತಿ, ಆ ಅಕ್ಕನ ಮೇಲೆ ಇಟ್ಟಿದ್ದಾರೆ. ಇಟ್ಟಾಗಿಂದ ಅಕ್ಕನಿಗೆ ತುಂಬಾ ತೊಂದರೆ ಆಗಿದೆ. ತೊಂದರೆ ಆದಾಗ ನಮ್ಗೆ ಆ ವಿಚಾರವನ್ನ ಹೇಳಿದ್ರು ಅವರು. ನಾವೇನ್ ಅನ್ಕೊಂಡ್ವಿ ಅಂದ್ರೆ, ಸರಿ ಅದೇನು ನೋಡೋಣ ಅಂತ ಹೇಳಿ ತಗೊಂಬನ್ನಿ ಅಂತ ಹೇಳಿದ್ರು. ತಗೊಂಬಂದ ತಕ್ಷಣ ಅದನ್ನ ನಾವೇನ್ ಮಾಡಿದ್ವಿ ಅಂತ ಹೇಳಿದ್ರೆ, ಅದನ್ನ ಕೇಳಿದಾಗ ಏನು ಹೇಳಿದ್ರು ಅವರು, ನಮ್ಗೆ ಒಳ್ಳೇದಕ್ಕೆ ಮಾಡ್ಕೊಟ್ಟಿದ್ದಾರೆ ಅಂದ್ರು. ಒಳ್ಳೇದಕ್ಕೆ ಅಂದಮೇಲೆ ಅದ್ರಲ್ಲಿ ಪಾಸಿಟಿವೇ ಇರುತ್ತೆ. ಸೊ ತೆಗೆದು ನೋಡಿದಾಗ ಅದರಲ್ಲಿ ಕೆಲವಷ್ಟು ಗೊಂಬೆಗಳು, ಬರೆದಿರ್ತಕ್ಕಂಥ ಹೆಸರು, ಮೊಳೆಗಳು ಇವೆಲ್ಲ ಇತ್ತು. ನಾವು ಯಾವಾಗ ಅದನ್ನು ಡೈರೆಕ್ಟಾಗಿ ಓಪನ್ ಮಾಡ್ ಮಾಡಿದ್ವೋ ಅವಾಗ ಅದು ನಮಗೆ ವಾಪಸ್ಸು ಬ್ಯಾಕ್ ಫೈರ್ ಆಯಿತು. ಅಂದರೆ ವಾಪಸ್ ನಮ್ಮ ಮೇಲೆ ಅದು ಅಟ್ಯಾಕ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಇಂಥದ್ದೆಲ್ಲ ಆಗಿರುವಂಥ ಘಟನೆಗಳು ಇದೆ. ಸೊ ಅದ್ರ ಜೊತೆಗೆ ಎಷ್ಟೆಷ್ಟೋ ಪ್ರಯೋಗಗಳು ನಾವು ಮಾಡ್ತಾ ಇರ್ತೀವಿ, ತಾಂತ್ರಿಕ ಪ್ರಯೋಗಗಳು. ಆ ತಾಂತ್ರಿಕ ಪ್ರಯೋಗಗಳನ್ನ ಮಾಡಿದಾಗ ಈ ಜನಗಳಿಂದಾನೇ ನಮಗೆ ನೈಂಟಿ ನೈನ್ ಪರ್ಸೆಂಟ್ ತೊಂದರೆ ಆಗುವಂಥದ್ದು. ಇವ್ರು ಕರೆಕ್ಟಾಗಿ ಎಷ್ಟೇ ಹೇಳಿದ್ರು ಕೂಡ, ಎಷ್ಟೇ ಮಾಡಿದ್ರು ಕೂಡ ಲಾಸ್ಟ್ಗೆ ಇವ್ರೇನ್ ಮಾಡ್ತಾರೆ, ಒಂದಷ್ಟು ಮಿಸ್ಟೇಕ್ಗಳನ್ನ ಮಾಡ್ಬಿಡ್ತಾರೆ. ಆ ಮಿಸ್ಟೇಕ್ ಮಾಡಿದಾಗ ಏನಾಗ್ಬಿಡುತ್ತೆ ಅಂದ್ರೆ ನಮಗೆ ಅದು ಬ್ಯಾಕ್ ಫೈರ್ ಆಗುತ್ತೆ, ತೊಂದರೆ ಆಗುತ್ತೆ, ಅವ್ರ ಕೆಲಸನೂ ಕೂಡ ಡಿಲೇ ಆಗುತ್ತೆ. ನಾವು ಮಾಡ್ಕೊಟ್ಟೆ ಕೊಡ್ತೀವಿ, ಎಷ್ಟೇ ಕಷ್ಟ ಆದ್ರೂ ಕೂಡ ಅದನ್ನೆಲ್ಲ ಪರಿಹಾರ ಮಾಡಿಕೊಂಡು ಅದಕ್ಕೆ ಬೇರೆ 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 ಕ್ರಮ ಹುಡುಕಿ ನಾವು ಅದನ್ನ ಕ್ಲಿಯರ್ ಮಾಡಿಕೊಂಡು ವಾಪಸ್ ಅವ್ರಿಗೆ ಮಾಡ್ಕೊಡ್ತೀವಿ. ಆದರೆ ಅವ್ರಿಗೆ ಒಂದಷ್ಟು ಟೈಮು ತುಂಬ ಸುಮ್ಮನೆ ತೊಂದರೆ ಆಗೋಗುತ್ತೆ, ಒಂದಷ್ಟು ಕಷ್ಟ, ಅವರು ಇನ್ನೂ ಒಂದಷ್ಟು ಕಷ್ಟನ ಪಡಬೇಕಾಗತ್ತೆ. ಈ ರೀತಿ ಎಲ್ಲ ಸಮಸ್ಯೆಗಳಾಗಿರ್ತಕ್ಕಂಥದ್ದು ನೋಡಿದ್ವಿ. ಆದ್ರಿಂದ ತಾಂತ್ರಿಕ ಕೆಲಸಗಳನ್ನ ಮಾಡಿದಾಗ ಅತಿ ಶ್ರದ್ಧೆ ಭಕ್ತಿಯಿಂದ ಎಷ್ಟು ಹೇಳಿರ್ತೀವಿ ಅಷ್ಟು ಕೆಲಸಗಳನ್ನ ಕರೆಕ್ಟಾಗಿ ಮಾಡ್ಕೊಂಬಂದ್ರೆ ಮಾತ್ರ ಈ ಒಂದು ಕೆಲಸವನ್ನ ನಾವು ಮಾಡ್ಬೋದು. ಇದು ತಾಂತ್ರಿಕ ಕೆಲಸದಲ್ಲಿ ಆ ಯಾವತ್ತೂ ಕೂಡ ತುಂಬ ದುಡ್ಡು ನಾವು ಅಪೇಕ್ಷೆ ಪಟ್ಕೊಂಡು ಏನೋ ಮಾಡ್ತೀವಿ ಅಂತ ಹೋಗಿ ಏನೇನೋ ಮಾಡಿ ಅದರಿಂದ ಮತ್ತೆ ಒಂದಷ್ಟು ಕಷ್ಟವನ್ನು ನಾವು ತಲೆ ಮೇಲೆ ಹೇಳ್ಕೊಳ್ಳುವಂಥದ್ದು ಅಂಥ ಕೆಲಸಗಳನ್ನು ಮಾ ಮಾಂತ್ರಿಕರು ಮಾಡಬಾರ್ದು. ಎಷ್ಟಾಗುತ್ತೋ ಅಷ್ಟು ಕರೆಕ್ಟಾಗಿ ನಾವು ಏನು ಮಾಡ್ಕೊಡ್ತೀವೋ ಅದನ್ನು ಹೇಳ್ಬಿಟ್ಟು ಅವರಿಗೆ ಸರಿಯಾಗಿರ್ತಕ್ಕಂಥ ಪರಿಹಾರವನ್ನು ಮಾಡಿಕೊಟ್ಟಾಗ ಒಂದಷ್ಟು ಅನುಕೂಲಗಳಾಗುತ್ತೆ ಅಂತ ಹೇಳ್ತೀನಿ. ನಮಸ್ಕಾರ.